ಮಾಸ್ಕ್ ಹಾಕತ್ತಿದ್ರೆ ನಮ್ಗೆಲ್ಲ ನಗು ಬರೋದು. ಲಾಸ್ಟಿಗೆ ಇಲ್ಲಿ ಪರಿಸ್ಥಿತಿ ಏನಾಯ್ತು ಅಂತ ನಿಮ್ಗೆಲ್ಲ ಗೊತ್ತಿದೆ. ಇದು ಇವತ್ತು ಮೀಟಿಂಗ್ ಮಾಡ್ತಾ ಇರ್ತಕ್ಕಂಥ ತುಂಬಾ ಸೀರಿಯಸ್ ಇದೆ. ನಾಳೆ ದಿವಸ ನಮ್ಮ ತಾಲೂಕಿನಲ್ಲಿ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ಆಗ್ತಕ್ಕಂಥ ಸಾಧ್ಯತೆ ಇದೆ. ತುಂಬಾ ಜವಾಬ್ದಾರಿಯುತವಾಗಿ ತುಂಬಾ ಸ್ಪೆಷಲ್ ಕೇರ್ ತಗೊಂಡು ನಾವಿಲ್ಲಿ ನಿಭಾಯಿಸಬೇಕು. ಯಾಕೆಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ತಪ್ಪು ಸಾರ್ವಜನಿಕ ಯಾವ ಪಾಪ ಮಕ್ಕಳು, ಮೊನ್ನೆ ಆ ಮಕ್ಕಳುಗಳು ಒಂದು ಹೊಟ್ಟೆ ಉರಿಯುತ್ತೆ, 3 ವರ್ಷ 6 ವರ್ಷ ಮಕ್ಕಳುಗಳು ತೀರೋಗಿದ್ದಾರೆ ಪಾಪ. ಹಂಗಾಗಿ ನಮ್ಮ ತಾಲೂಕಿನಲ್ಲಿ ಈ ತರ ಪ್ರಕರಣಗಳು ಯಾವುದೇ ಕಾರಣಕ್ಕೂ ನಡೀಬಾರ್ದು. ಅಧಿಕಾರಿಗಳು, ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು, ಉಪಾಧ್ಯಕ್ಷಗಳು ಸ್ಪೆಷಲ್ ಕೇರ್ ತಗೊಂಡು ಅಧಿಕಾರಿಗಳ ಜೊತೆ ಕೋರ್ಡಿನೇಷನ್ ಮಾಡ್ಕೊಂಡು ಒಂದು ಎಲ್ಲೂ ಕೂಡ ಆ ರೀತಿ ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಹಾಸ್ಪಿಟಲ್ ಇರ್ಬೋದು, ಅಂಗನವಾಡಿ ಇರ್ಬೋದು, ಗ್ರಾಮ ಪಂಚಾಯತಿ ಸುತ್ತಮುತ್ತ ಇರ್ಬೋದು, ಎಲ್ಲೂ ಕೂಡ ಈ ಪರಿಸರನ ಶುಚಿತ್ವವಾಗಿ ಇಟ್ಕೊಳ್ಳಿಕ್ಕೆ ಏನ್ ಬೇಕು ಅದು ಮಾಡೋಣ. ಮತ್ತೆ ಮೇಯ್ನ್ ಈ ಸೊಳ್ಳೆ ಹುಟ್ಟೋದು ಎಲ್ಲಿ ಅಂದ್ರೆ ನಿಂತಿರೋ ನೀರು. ಹೆಚ್ಚು ದಿನ ನಿಂತಿರ್ತಕ್ಕಂಥ ನೀರಲ್ಲಿ ಸೊಳ್ಳೆ ಹುಟ್ಟುತ್ತೆ. ಕೆರೆಗೆ ಅದು ಯಾವ್ದೋ ಕಂಪಿ ಮೀನು ಏನೋ ಬಿಡ್ಲಿಕ್ಕೆ ಹೇಳಿದರೆ ಅದನ್ನ ಬಿಡಿ. ಟೈರಲ್ಲಿ ಬೇರೆ ಬೇರೆ ಕಡೆ ನಿಂತಿರ್ತಕ್ಕಂಥ ನೀರನ್ನ ಖಾಲಿ ಮಾಡಬೇಕು. ಏನು ಖಾಲಿ ಮಾಡಕ್ಕೆ ಏನ್ ಬೇಕು ಅದನ್ನ ಮಾಡಿಸಿ, ಚರಂಡಿಗಳನ್ನೆಲ್ಲ ಕ್ಲೀನ್ ಮಾಡಿಸಿ, ಟ್ಯಾಂಕ್ಗಳನ್ನ ಆಗಾಗ ಕ್ಲೀನ್ ಮಾಡಿಸಿ, ಬ್ಲೀಚಿಂಗ್ ಪೌಡರ್ ಹಾಕಿ ವಾಶ್ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಎಲ್ಲೆಲ್ಲಿ ಟಾಯ್ಲೆಟ್ಗಳಿದೆ ಅಲ್ಲೆಲ್ಲ ಕೂಡ ಬ್ಲೀಚಿಂಗ್ ಪೌಡರ್ ಹಾಕಿ ಫೆನೈಲ್ ಹಾಕಿ ವಾಶ್ ಮಾಡಿಸ್ತಕ್ಕಂಥದ್ದು ಮಾಡಬೇಕು. ಹಾಗೆ ಮತ್ತೊಂದು ತಮ್ಮೆಲ್ಲರ ಗಮನಕ್ಕೆ ಏನು ಅಂತಂದ್ರೆ, ಈಗ ಸರ್ಕಾರ ಒಂದು ಉತ್ತಮ ನಿರ್ಧಾರ ತಗೊಂಡಿದೆ. ಏನಂದ್ರೆ ಗೋಬಿ ಮಂಚೂರಿ ಇದಕ್ಕೆಲ್ಲ ಈ ಏನು ಆರ್ಟಿಫಿಷಿಯಲ್ ಕಲರ್ಗಳನ್ನ ಹಾಕ್ಬಾರ್ದು ಅಂತ. ಹಳ್ಳಿ ಕಡೆ ಪ್ರತಿಯೊಂದು ಇದರಲ್ಲೂ ಕೂಡ ಮೊದಲೆಲ್ಲ ಬರೀ ನಗರದಲ್ಲಿ ಸಿಗೋದು ಗೋಬಿ ಮಂಚೂರಿ ಅಂತೇಳಿ. ಇವತ್ತು ಪ್ರತಿ ಹಳ್ಳಿಯಲ್ಲಿ ಗೋಬಿ ಮಂಚೂರಿ, ಕಬಾಬು ಮತ್ತೆ ಫಿಶ್ ಅನ್ನ ಮಾರಾಟ ಮಾಡ್ತಾರೆ. ಮಾಡ್ಲಿ, ಸಂತೋಷ. ಆದ್ರೆ ನಿಜವಾಗ್ಲೂ ಕೂಡ ಅವ್ರು ಹಾಕ್ತಾ ಇರ್ತಕ್ಕಂಥ ಕಲರು ಒಳ್ಳೇದ, ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದ ಅಂತೇಳಿ ದಯವಿಟ್ಟು ಆ ಭಾಗದ PDOಗಳು ಆರೋಗ್ಯ ಇಲಾಖೆ ಸಹಾಯ ತಗೊಂಡು ಪರಿಶೀಲನೆ ಮಾಡಿ ಅವ್ರಿಗೆ ಅವೇರ್ನೆಸ್ ಮಾಡಬೇಕು. ದಯವಿಟ್ಟು ಇದು ಯಾವುದೇ ಕೆಮಿಕಲ್ ಕಲರ್ ಹಾಕ್ಬೇಡಿ, ಪಾಪ ಮಕ್ಕಳು ಅದನ್ನು ತಿಂದು ಅರಗಿಸ್ಕೊಳಕ್ ಆಗಲ್ಲ. ದಯವಿಟ್ಟು ಇದೆಲ್ಲರೂ ಕೂಡ ಸ್ಪೆಷಲ್ ಕೇರ್ ತಗೊಂಡು ನಮ್ಮ ಈ ಸಕಲೇಶಪುರ ತಾಲೂಕು ಹಾಗೂ ವಿಧಾನಸಭಾ ಕ್ಷೇತ್ರದಲ್ಲಿ ಉತ್ತಮ ರೀತಿಯಲ್ಲಿ ಆರೋಗ್ಯವಂತರಾಗಿರ್ಬೇಕು ಅಂತ ನಮ್ಮೆಲ್ಲ ಇಚ್ಛೆ. ನಮ್ಮ ಪುಣ್ಯ ಏನಂದ್ರೆ ಸಕಲೇಶಪುರದಲ್ಲಿ ಸ್ವಲ್ಪ ಜಾಸ್ತಿ ಮಳೆ ಆಗ್ತಾ ಇರೋದ್ರಿಂದ, ಮಳೆ ನೀರಿನ ಹರಿವು ಚೆನ್ನಾಗಿರೋದ್ರಿಂದ ನಮ್ಮಲ್ಲಿ ಡೆಂಗ್ಯೂ ಪ್ರಕರಣಗಳು ಕಡಿಮೆ ಇದಾವೆ. ಗೊತ್ತಾಯ್ತಾ? ಇವತ್ತು ಬಿಟ್ಟಂಗೆ ಏನಾದ್ರು ಮತ್ತೆ ಮಳೆ ಬಿಡ್ತು ಅಂದ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ತಾಲೂಕಿನಲ್ಲಿ ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದ್ರೆ ಸಕಲೇಶಪುರ ತಾಲೂಕಿನಲ್ಲಿ ಮಳೆ ಜಾಸ್ತಿ ಇದೆ, ನೀರು ಚೆನ್ನಾಗಿ ಹರಿತಿರೋದ್ರಿಂದ ಸ್ವಲ್ಪ ಕೊಚ್ಕೊಂಡು ಹೋಗ್ತಾ ಇರೋದ್ರಿಂದ ಸಂಖ್ಯೆ ಕಡಿಮೆ ಇದ್ದಾವೆ. ತಾವ್ಯಾರು ಕೂಡ ಮೈ ಮರೆಯೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಇವತ್ತೇನು ಇಲ್ಲಿ ಚರ್ಚೆ ಆಗಿದೆ ಎಲ್ಲವನ್ನೂ ಕೂಡ ಅಧಿಕಾರಿಗಳು ಕಿಂಚೂ ತಪ್ಪದೆ ಪಾಲನೆ ಮಾಡಿ ಈ ಭಾಗದಲ್ಲಿ ಎಲ್ಲೂ ಕೂಡ ಡೆಂಗ್ಯೂ ಪ್ರಕರಣಗಳು ಬರದೇ ರೀತಿ ತಾವೆಲ್ಲರೂ ನಿಗಾವಹಿಸಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷಗಳಿಗೆ ಧನ್ಯವಾದವನ್ನು ಹೇಳ್ತಾ, ಅಧಿಕಾರಿಗಳು ಕೂಡ ಇಲ್ಲೆಲ್ಲ ಆಗಮಿಸಿದ್ರ, ಏನಿಲ್ಲಿ ಚರ್ಚೆ ಆಗಿದೆ ತಾವೆಲ್ಲರೂ ಕೂಡ ತಮ್ಮ ಕ್ಷೇತ್ರಗಳಲ್ಲಿ ಇಂಪ್ಲಿಮೆಂಟ್ ಮಾಡಿ ಈ ಕ್ಷೇತ್ರ.